ಪ್ರೇಮ, ಬಹು ದಿನಗಳಿಂದ ಒಂದೇ ಸಮನೆ ಗರಗಸದಂತೆ ಇತ್ತದೆ ನನ್ನ ಮನದಾಳದಲ್ಲೇ ಪ್ರೇಮ. ನನ್ನ ಮನದ ಆಸೆಯನ್ನು ತೀರಿಸಿಕೊಳ್ಳಲು ನಾನೆಂದು ಕಾಳಿಂಗ ಸರ್ಪವಾಗಿ ಸಂಚು ಹಾಕಿ ಸಮಯ ಸಾಧಿಸಿ ಬಂದಿದ್ದಾನೆ ಈ ರಸಿಕರಣ ವ್ಯಾಘ್ರ. ಬಟ್ ಇವತ್ತು ಕರಿಯಮ್ಮ ದೇವಿಯ ಜಾತ್ರೆ ದರ್ಶನಕ್ಕೆ ಬಂದೇ ಬರುತ್ತಾಳೆ. ಬಂದ ಮೇಲೆ ತೋರಿಸುವೆ ಈ ರಣವ್ಯಾಘ್ರ ಮಾಯಾ ಕುತಂತ್ರವನ್ನು. ಹಲೋ ಪ್ರೇಮ.
ಯಾರು?
ಯಾರು? ನಾನೇ ಈ ಊರಿನ ಗರ್ಭ ಶ್ರೀಮಂತ ಲಕ್ಷ್ಮೀ ಪುತ್ರ ನರವ್ಯಾಘ್ರ.
ಓಹೋ, ಸೌಕರ್ರು ರಣ ವ್ಯಾಘ್ರರು ಅಂತ ನನ್ಗೆ ಗೊತ್ತಾಗ್ಲಿಲ್ಲ. ನೋಡಿ, ನಾನು ದೇವಸ್ಥಾನಕ್ಕೆ ಹೊಂಟೀನಿ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ತೀರಾ?
ಮೋಹಕ ಸುಂದರಿ, ಕೈಲಾಸದಿಂದ ಕೈ ಜಾರಿ ಬಂದ ಕನ್ನೆ, ಮಿಂಚಿನ ಬಾಣ, ಕೇಂದಾರೆಂತಿರುವ ನಿನ್ನ ಮೂಗು, ತೊಂಡೆ ಹಣ್ಣಿನ ದನಿ ನಿನ್ನ ತೊಟ್ಟೆ, ಬಾಳ ದಿಂಡಿನಂತಿರುವ ನಿನ್ನ ಮೈಮಾಟ ನೋಡಿ ಯಾಕೆ ದಾರಿ ಬಿಡಕ್ಕೆ ಮನಸ್ಸೇ ಬರುತ್ತಿಲ್ಲ ಚಿನ್ನ?
ಸೌಕರ್ಯ, ನಾನು ಹೋಗ್ಬೇಕು, ದಾರಿ ಬಿಡಿ.
ದಾರಿ ದಾರಿ ಬಿಡುತ್ತೇನೆ, ಆದರೆ ದೇವ ಮಂದಿರಕ್ಕಲ್ಲ, ನನ್ನ ಹೃದಯ ಮಂದಿರಕ್ಕೆ ಮಂದನಾರೇ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥ ಗಂಭೀರತವಾಗಿ ಮಾತನಾಡೋ ಸಮಯ ವ್ಯರ್ಥ ಮಾಡಬೇಡ ಚಿನ್ನ.
ಏ ಶ್ರೀಮಂತ, ನಾಲ್ಗೆ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡೋದು ಒಳ್ಳೆಯದು.
ನೋಡು ಪ್ರೇಮ, ಸುತ್ತು ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನೇರವಾಗಿ ಈ ವಿಷಯಕ್ಕೆ ಬರುತ್ತೇನೆ. ಸೇಬು ಹಣ್ಣಿನಂತೆ ಇರುವ ನಿನ್ನ ಮೈಮಾಟವನ್ನು ನೋಡಿ ನಿನ್ನ ಶೀಲವನ್ನು ನನಗೆ ಅರ್ಪಿಸಬೇಡ. ಬಾರೇ ಬಂಡ ಬಾಲೆ ಬಾ.
ಕೈ ಬಿಟ್ಟು ಮಾತನಾಡೋ ಪಶುವೇ, ಇನ್ನೊಂದು ಸಾರಿ ನನ್ನ ಕೈ ಹಿಡಿಯಲು ಬಂದಿದ್ದು ಆದ್ರೆ ನನ್ನ ಎಕ್ಕಡದಿಂದ ನಿನ್ನ ಕೆನ್ನೆಗೆ ಪೂಜೆ ಮಾಡಬೇಕಾಗುತ್ತೆ, ಕಾಣಿಕೆ ಕೊಡಬೇಕಾಗುತ್ತೆ ಬಲು ಜೋಕೆ.
ಲೇ ಸೊಕ್ಕಿನ ಸುಳೆ ಜೋಕೆ. ಈ ಜಗದೇಕ ವೀರನ ವ್ಯಾಘ್ರನಿಗೆ ಜೋಕೆ ಎಂದು ಬಗಲುವೆ ಹುಚ್ಚರಂದೆ. ನನ್ನವಳಾದರೆ ಸರಿ, ಇಲ್ಲವಾದರೆ ನೀನು ಹುಟ್ಟಿರುವ ಬಟ್ಟೆಯನ್ನು ಬೆಚ್ಚೆ ಅರ ಬತ್ತಲೇನೋ ಮಾಡಿ ಒಂದೊಂದು ಅವಯವಗಳು ನಿನ್ನ ಅವಯವಗಳಿಗೆ ಚುಂಬನ ನೀಡಿ ಸಿಕ್ಕ ಸಿಕ್ಕತೆ ಮಜಾ ಮಾಡಬೇಕಾಗುತ್ತದೆ. ಬಾರೆ ಬಾ ಬಂಡ ಬಾಲೆ.
ಅಂದು ಮಹಾಭಾರತದಲ್ಲಿ ದುಶ್ಯನ ದ್ರೌಪದಿ ಸೀರೆ ಎಳೆದಾಗ ಅವನ ಶಿರವನ್ನೇ ತೆಗೆದುಕೊಂಡು ಈ ಕಲಿಯುಗದ ಪ್ರೇಮಾಳ ಸೀರೆಯನ್ನು ನೀನು ಹಿಡಿಯಲು ಬಂದಿದ್ದೆ ಆದ್ರೆ ನನ್ನ ಕೈಯಲ್ಲಿ ಹೋಗೋದು ನಿನ್ನ ಶಿರ.
ಶಿರ. ಈ ಭೂಮಿಯ ಮೇಲೆ ನನ್ನ ಶಿರ ಚೇತನವಾದರೂ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ ಈ ನರಹಂತಕ ನರವ್ಯಾಘ್ರ. ಸೋಮನ ಸಮಯ ವ್ಯರ್ಥ ಮಾಡದೆ ಬಾರಲೆ ನನ್ನ ಬಾವುಗಳಲ್ಲಿ.
ಏ ಶ್ರೀಮಂತ ಸೋಣವೇ, ಈ ಗರತಿ ಮೈ ಮುಟ್ಟಲು ಒಂದು ಹೆಜ್ಜೆ ಮುಂದಿಟ್ಟು ನೀ ಮುಟ್ಟಲು ಬಂದಿದ್ದೆ ಹೋದ್ರೆ ಸುಟ್ಟು ಹೋಗೋದು ಈ ನಿನ್ನ ದೇಹವನ್ನು.
ಗರತಿ ಲೇ ಗರ್ತಿಯ ಗಂಗಮ್ಮನ ಮರಿ ಮೊಮ್ಮಗಳೇ, ಗರತಿಯ ರಗಳೆಯನ್ನು ಹೊಗಳಿ ಹೇಳ್ತೇನೆ, ಚಿತ್ತ ಕೊಟ್ಟ ಕೆಳಲೆ. ಗಂಡವಿದ್ದರು ಮಿಂಡನಿಗೆ ಕದ್ದು ಬಸರುವಾಗಿ ಗಯ್ಯಾಳಿಗಳ ಗರ್ತಿಗಳೆಷ್ಟಿಲ್ಲ ಈ ನಿನ್ನ ಹಾಳ ಲೋಕದಲ್ಲೇ. ಹದಿಯದೆ ಹರೆಯದಲ್ಲೇ ಹಾದರವನ್ನು ಮಾಡಿ ಮೋಪಿನ ಕಾಲದಲ್ಲಿ ನಾನೇ ಗರ್ತಿ ಎಂದು ಮಹಾಗರ್ತಿ ಎಂದು ಹೇಳುವ ಕ್ಯಾಟ್ ಹೊಲಸು ಗರ್ತಿಗಳೆಷ್ಟಿಲ್ಲ ಈ ನಿನ್ನ ಕೆಟ್ಟ ಯುಗದಲ್ಲೇ. ಪತ್ತಿಗೆ ಪಾಯಸದಲ್ಲಿ ಪಾಯ್ಸನ್ ಹಾಕಿ ಮಶಣ್ಣದ ದಾರಿಯನ್ನು ತೋರಿಸಿ ಮರು ಮದುವೆಯಾಗಿ ಪರಪುರುಷರೊಂದಿಗೆ ಸೆರಗನ್ನೇ ಹಾಸಿ ನಾನೇ ಗಂಡುಳ್ಳ ಗರ್ತಿ ಎಂದು ಹೇಳುವ ನಿನ್ನ ಕೆಟ್ಟ ಬಂಡ ರಂಡಿಗಳಷ್ಟಿಲ್ಲ ಈ ನಿನ್ನ ಕೆಟ್ಟ ಯುಗದಲ್ಲೇ. ಗಂಡನ ಮುಂದೆ ಗೆಳೆಯನ ಬಗ್ಗೆ ಹೊಗಳು ಹೇಳುವ ಹುಚ್ಚು ಗರ್ತಿಗಳೆಷ್ಟಿಲ್ಲ ಈ ನಿನ್ನ ದುಷ್ಟ ಪ್ರಪಂಚದಲ್ಲೇ. ಒಂದು ಕಾಲದಲ್ಲೇ ರಾಣಿ ಚೆನ್ನಮ್ಮ, ಕಿತ್ತೂರ ರಾಣಿ ಚೆನ್ನಮ್ಮ ಅವರು ಕಚ್ಚೆಯನ್ನು ಹಾಕಿ ಕೆಚ್ಚೆದೆಯಿಂದ ಹೋರಾಡ್ತಿದ್ದರು. ಅಂದರೆ ಇಂದು ನಿಮ್ಮ ರಂಡೆಗಳು ಎದುರುವುದರಿಂದ ಅದೇ ಕಚ್ಚೆಯನ್ನು ಬೆಚ್ಚೆ ಕೋಣೆಯಲ್ಲಿ ಮಜಾ ಮಾಡು, ಸಿಕ್ಕ ಸಿಕ್ಕತೆ ಮಜಾ ಮಾಡುವ ಬಂಡ ರಂಡಿಗಳಷ್ಟಿಲ್ಲ ಈ ನಿನ್ನ ಈ ಬಂಡ ಲೋಕದಲ್ಲಿ. ಎಷ್ಟು ಎಷ್ಟು ಹೇಳಿದರೂ ತೀರಲಾಗದು ಈ ನಿನ್ನ ಕೆಟ್ಟ ಗರ್ತಿರ ಇತಿಹಾಸ. ಇನ್ನು ಹೇಳಲೇ ಗರತಿರ ಇತಿಹಾಸ. ಗಂಡ ಜಾರಣಿಯರ ಮಿಂಡ ಹೋಚದ್ದ ಹೊಲೆ ಬೇಡರ ಹೊಲೆ.
ಏ ಕೀಚಕ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ನುಡಿತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಇದೇ ಜಾತಿಗೆ ಸೇರಿ ನಿನ್ನ ಹೊಸ ಜನ್ಮವನ್ನು ಹೆತ್ತಿರಬೇಕು.
ಲೇ ಹಾದರಗಿತ್ತೆ, ನನ್ನ ಹೆತ್ತ ತಾಯಿ ಪ್ರತಿವತಿ ಕರಿಯಮ್ಮ ದೇವಿ ಇದ್ದಂತೆ ಹಾದರಗಿತ್ತೆ ನನ್ನ ತಾಯಿಗೆ ಶೀಲದ ಬಗ್ಗೆ ಜಾರಣೆ ಬಗ್ಗೆ ಮಾತಾಡ್ತೀಯ? ಹಾದರಗಿತ್ತೆ, ಮುಗೀತು ನಿನ್ನ ಶೀಲಗತೆ. ಬಾರಲೇ ಬಾ.
ಏಯ್, ಬಾಯಿ ಬಿಗಿ ಹಿಡಿದು ಮಾತನಾಡು, ಇಲ್ಲ ಅಂದ್ರೆ ಚಪ್ಪಲಿ ತಗೊಂಡು ನಿಲ್ಬೇಕಾಗುತ್ತದೆ. ಸುಮ್ನೆ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗೋ. ಹೊರಟು ಹೋಗಲು ಬಂದಿಲ್ಲ ಪ್ರೇಮ, ನನ್ನ ತೋಳತೆಕ್ಕೆಯಲ್ಲಿ ನಿನ್ನ ಬಿಗಿದಪ್ಪಿ ತೃಪ್ತಿ ಹೊಂದಲು ಬಂದಿರುವೆ. ಚಂಗುಲಾಬೆ ಅಂತಿರುವ ಈ ನಿನ್ನ ಮೈಮಾಟವನ್ನು ನಿನ್ನ ಗಲ್ಲಕ್ಕೆ ಚುಮ್ಮನ ನೀಡಲು ಬಂದಿರುವೆ. ಬಾರಲೇ. ನನ್ನ
ಏಯ್ ಕಂತ್ರಿ ನಾಯಿ, ಈ ನಿನ್ನ ಆಸೆಗೆ ಬಲಿಗೆ ಬೀಳೆ ಹೆಣ್ಣು ನಾನಲ್ಲವೋ? ಆ ರೀತಿ ಪ್ರಯೋಗ ಒಗೆದು ಬಂದ್ರು ಕೂಡ ಈ ನಿನ್ನ ದೇಹವನ್ನು ಸೀಳಿ ಕಾಯಿ ನರೆ ಹತ್ತುಗಳಿಗೆ ಆಹಾರಾಗಿ ಕೊಡೋ ಹೆಮ್ಮಾರಿಕನೋ ಈ ಹೆಣ್ಣು.
ಶಮ್ಮಾರಿ. ಏ ನಾರೇ, ನಾ ಹೇಳಿದ ಮಾತಿನಿಂದ ಒಪ್ಪಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರದಿಂದ ನಿನ್ನ ಹೊತ್ತೊಯ್ಯುವೆ ನನ್ನ ಅರಮನೆಗೆ. ಒಪ್ಪದಿದ್ದರೆ ಈ ದಿನವೇ ನಿನ್ನ ಮರಣವೇ ಗತಿ. ಬಾರೇ ಬಂಡು ಬಾಲೆ ನನ್ನ ಬಾವುಗಳಲ್ಲೇ.
ಲೇ ಹುಚ್ಚು ನಾಯೇ, ನಿಲ್ಲಿಸು ನಿನ್ನ ಸ್ತ್ರೀಯರ ಮೇಲೆ ಸೂರತನವನ್ನು.
ಏ ರಂಡಿಯ ಮಗನೇ ದಾಸ, ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟತೆ ಇಲ್ಲಿ ಇದು ಏಕೆ ಬಂದಲೇ ಆದರದ ಮಗನೇ?
ಅಂದು ದ್ರೌಪದಿಯನ್ನು ಕಾಪಾಡಲು ಶ್ರೀಕೃಷ್ಣ ಬಂದ, ಸೀತಾಮಾತೆಯನ್ನು ಕಾಪಾಡಲು ಜೈ ಆಂಜನೇಯ ಬಂದ. ಆ ಯುಗದಲ್ಲಿ ಈ ಗರತಿಯರನ್ನು ಕಾಪಾಡಲು ಈ ದಾಸ ಬಂದಿದ್ದಾನೆ.
ಏ ದಾಸ, ಈ ರಣವ್ಯಾಘ್ರ ಕಾಮದ ಚೆಲ್ಲಾಟದಲ್ಲಿರುವಾಗ ಪದೇ ಪದೇ ಮೂಗು ತೋರಿಸೋದು ತಿರವಲ್ಲಲೇ ಮಂಗನ ಮಗನೇ. ಸುಮ್ಮನೆ ಹೊರಟು ಹೋಗು ಮನೆಗೆ.
ತರವಲ್ಲ. ಲೇ ಕತ್ತೆ, ಕತ್ತಿ ಹಿಡಿದು ಬಂದ ಈ ದಾಸರ ಮುಂದ ನಿನ್ನ ಕತೆ ಹೇಳಬಡ್ಲೆ ಬೋಳಿ ಮಗನೇ.
ಲೇ ದಾಸ, ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೊರಟು ಹೋಗು ಮನೆಗೆ.
ಸವಾರಿ. ಚಿರತೆ ಬಂದರೆ ವೇಗ ಇರುತ್ತೆ, ಹುಲಿ ಬಂದರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದರೆ ಗರ್ಜನೆ ಇರುತ್ತೆ. ಬಟ್ ಈ ದಾಸ ಬಂದರೆ ಮೂರು ಒಟ್ಟಿಗೆ ಇರುತ್ತೆ.
ಚೇರತ್ತೆ. ಓಲೇ ಸಿಂಹ. ಲೇ ದಾಸ, ಈ ರಣ ವ್ಯಾಕರಣ ಹೆಸರು ಕೇಳಿ ಸಾಕಪ್ಪ ಸಾಕು ಇವನ ಸವಾಸವೆಂದು. ಕಾಡಲ್ಲಿ ವಾಸ ಇರುವಾಗ ನೀನ್ಯಾವ ಲೆಕ್ಕಲೇ? ಈ ವ್ಯಾಘ್ರ ಕುಲದಲ್ಲಿ ಜನಿಸಿದ ನೆರವ್ಯಾಘ್ರನಿಗೆ.
ಲೇ ವ್ಯಾಘ್ರ, ಕೈ ಮಾಡಿದರೆ ಕೈ ಕತ್ತರಿಸುವೆ, ನಿಗರಾಡಿದರೆ ನರ ಕತ್ತರಿಸುವೆ, ಸಮರ ಕಿಳಿದರೆ ಶವ ಸಂಸ್ಕಾರ ಮಾಡಿ ಶರೀರ ಸ್ಮಶಾನಕ್ಕೆ ಕಳಿಸುವೆ.
ಮಶಾನಕ್ಕೆ? ಲೇ ದಾಸ, ಕತ್ತರಿಸುವ ವಿಷಯದಲ್ಲಿ ನೀನಿನ್ನು ತಲೆ ಮೇಲೆ ಮಾಸಾರದ ಕೋಸು. ಅಂತರಲ್ಲಿ ನಾನು ಪ್ರಳಯಕ್ಕಿಂತ ಪ್ರಳಯಕಾಂತ. ನಾನು ಹೆಚ್ಚಿಗೆ ವಾದಿಸಿದರೆ ಹಾರಿಸಿ ಬಿಡುವೆ ನಿನ್ನ ಪ್ರಾಣ ಪಕ್ಷಿಯನ್ನು ಯಮಲೋಕಕ್ಕೆ ಮಗನೇ.
ಅಡ್ಡ ದಾರಿಯಲ್ಲಿ ಅಡ್ಡಾಡು ಅಡ್ನಾಡಿ ನನ್ನ ಮಕ್ಕಳಿಗೆ ಇಷ್ಟ ಇರಬೇಕಾದರೆ ರಾಜಮಾರ್ಗದಲ್ಲಿ ರಾಜಂತರ ಮೇಲೆ ನಾನು ನನಗೆಷ್ಟಿರ್ಬೇಡ ಪ್ರಾಣ ಪಕ್ಷಿ. ಲೇರನ ವ್ಯಾಘ್ರ, ನನ್ನ ಪ್ರಾಣ ನಿನ್ನ ಪಂಜರದಲ್ಲಿ ಸಾಕಿದ ಪಕ್ಷಿ ಎಂದು ತಿಳಿದುಕೊಳ್ಳುವರೆ ಮಳ್ಳ ಕುರಿ. ಈ ಚಿರತೆಯ ಪಂಜರದಿಂದ ಹೊಡೆದರೆ ನಿನ್ನ ದೇಹದ ಪರದೆ ಹರಿದು ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಆಗುತ್ತದೆ, ಗೊತ್ತು?
ಗೊತ್ತು. ಲೇ ದಾಸ, ಈ ಸುಂದ್ರಿಯನ್ನು ನನಗೆ ಒಪ್ಪಿಸಲು ನಿನಗೆ ಎಷ್ಟು ಲಕ್ಷ ಹಣ ಬೇಕು ಕೇಳೋ, ಬಿಸಾಕಿ ಬಿಡುತ್ತೇನೆ. ಹಣ ಪಡೆಯುವ ಇಲ್ಲ ಹೆಣವಾಗ ಹೋಗಿ ವಿಚಾರ ಮಾಡಿ ಹೇಳಲೇ ಬೋಳೆಯ ಮಗನೇ.
ಹೆಣ ಲೇರನ ವ್ಯಾಘ್ರ, ಸೂರ್ಯ ಇದ್ದ ಕಡೆ ಚಂದ್ರ ಇರೋದಿಲ್ಲ, ಬೆಂಕಿ ಇದ್ದ ಕಡೆ ನೀರು ಇರೋದಿಲ್ಲ, ಈ ದಾಸ ಇದ್ದ ಕಡೆ ಅನ್ನ ಇರೋದಿಲ್ಲ.
ಲೇ ದಾಸ, ಹಣ ಎಂದರೆ ಹೆಣವು ಕೂಡ ಬಾಯಿ ಬಿಡುವ ಈ ಹೊಲಸ ಸಮಾಜದಲ್ಲಿ ನಿನ್ನಂತವ್ರನ್ನು ಎಷ್ಟೋ ಮಂದಿ ನೋಡಿಲ್ಲಿ ನಾ ದಾಸ.
ಹಣ ತೆಗೆದುಕೊಂಡು ಈ ಸೂಳೆಯನ್ನು ನನಗೆ ಒಪ್ಪಿಸಿ ಹೊರಟು ಹೋಗಿಬಿಡು.
ಹೋಗು. ಲೇ ಕತ್ತೆ ಸೂಳೆ ಮಗನೇ ಗೋಮುಖ ವ್ಯಾಘ್ರ, ತಾವರಂತೆ ತಳತಳೆ ಹೊಳೆಯುತ್ತಿರುವ ನಿನ್ನ ತಂಗಿಯನ್ನು ತಂದು ನನಗೊಪ್ಪಿಸು. ನಿನಗೆ ಎಷ್ಟು ಹಣ ಬೇಕು ಕೇಳು, ಅಷ್ಟು ನಾನು ಕೊಡ್ತೇನೆ.
ಲೇ ಹಾದರ ಗೆತ್ತಿಯ ಮಗಳೇ ದಾಸ, ಸೋತ ಹಳ್ಳಿಯ ಸರದಾರ ಎನಿಸಿಕೊಂಡ ಈ ರಣ ವ್ಯಾಘ್ರನ ತಂಗಿಯನ್ನ ಕೇಳಿದೀಯಾ ಹಣ್ಣ ಬಂಡಿಯ ರಡ್ಡಿಯ ಮಗಳೇ? ಮುಗೀತು ಮಗನೇ ಈ ನಿನ್ನ ಮಣ್ಣಿನ ಋಣ. ಮುಂದೆ ನೋಡುವಂತೆ ಈ ರಣ ವ್ಯಾಘ್ರನ ದರ್ಬಾರ. ಲೇ ಪಾತರ ಗೆದ್ದೆ, ಈ ಊರಾಗ ನೀ 100 ಮಂದಿ ಇಟ್ಕೊಂಡ್ರು ನನ್ನತ್ತ ಗಂಡ ಸಿಗಾಕ ನಿನಗೆ ಚಾನ್ಸ ಇಲ್ಲ. ಯಾಕಂದ್ರ ಹಾದಿ ಮೇಲೆ ನಿಂತಾಕೆಲ್ಲ ಹಾದ್ರಿಗಿತ್ತಾಗಲ್ಲ, ಮನ್ಯಾಗ ಕೂತಾಕೆಲ್ಲ ಪಾತ್ರಿಗಿತ್ತಲ್ಲ. ಮನ್ಯಾಗ ಕೂತಾಕೆಲ್ಲ ಪಾತ್ರಿಗೆ ಅತ್ತಾಗಲ್ಲ. ಲಾಂಗ್ ಹಿಡ್ಕೊಂಡ್ ಬಂದ ತಕ್ಷಣ ನೀ ಏನ್ ದೊಡ್ಡ ಗಂಡಸಲ್ಲೇ ಗಾಂಡು ನನ್ನ ಮಗನೇ ದಾಸ. ಬಂದ್ ನೋಡಿ ನಾ ಬರ್ತೀನಿ ಮಗನೇ, ಬಂದ ಮೇಲೆ ನಿಮ್ಮಿಬ್ಬರು ನೋಡ್ಕೋತೀನಿ. ಮೋತಿ ಮ್ಯಾಲ ಮೀಸಿನ ಚಿಗುರಾಕ ಬರುದಿಲ್ಲ ಇವಾಗ. ಅಂತದ್ರಾಗ ನನ್ನ ತಂಗಿನ ಕೇಳ್ತಾನಂದ್ರ ಈ ವೆಟ್ ಗಡಿಸಿದಲ್ಲಿ ಬೋಸಡಿ ಮಗ. ಬರ್ತಿಲ್ಲೇ ದಾಸ ಮಗಳೇ, ನಾ ಹೋದ ಮೇಲೆ ಬೇಬೇಡ. ಯಾಕಂದ್ರ ವಿಲ್ಲನನ್ನು ನಾನೇ ಅದಲ್ಲ, ವೀರನು ನಾನೇ ಅದನ್ನ. ಇಲ್ಲಿ ಬರ್ತನ ಮಗನ, ಬಂದ ಮೇಲೆ ನಿನ್ನಾತು ನಿನ್ನ ಅತ್ತಿಗೆ ಆತು ಒಂದೇ ಸಲ ನೋಡ್ಕೋತೇನೆ. ಬರ್ತೇನೆ, ಬರಾಕ ಬೇಕ.
ಹೋಗು ನಾಯಿ ಹೊಸೊಳೆ ಮಗನೇ ರಣವ್ಯಾಘ್ರ. ನಿನ್ನಂತ ಮನೆ ಕೂರು ಇರುವುದರಿಂದಲೇ ಈ ಸಮಾಜಕ್ಕೆ ಕಳಂಕ ಬರುತ್ತಿದೆ. ಅಕ್ಕ ತಂಗಿ ಎಂಬ ಭಾವನೆ ಇಲ್ಲ, ತಂದೆ ತಾಯಿಗಳೆಂಬ ಮಮತೆ ಇಲ್ಲ. ನಿನ್ನಂತವ್ರಿಗಂತೂ ಈ ಸಮಾಜದಲ್ಲಿ ಬೆಲೆ ಇಲ್ಲ. ಹೋಗಲೇ ಹೋಗು.
ಆ ಹಾದ್ರಗಿತ್ತಿ ಮಗನ ಕಡೆಯಿಂದ ನನ್ನನ್ನು ಕಾಪಾಡೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ಲೇ ಸೊಕ್ಕಿನ ಸುಳೆ ಮಗನೇ ರಣವ್ಯಾಘ್ರ, ತಾಯಿನಾಡನ್ನು ಹಾಳು ಮಾಡುತ್ತಿರುವ ನಿಮ್ಮಂತ ಕಲಿಯುಗದ ಕೀಚಕರು ಹುಟ್ಟುತ್ತಾನೆ ಇರುತ್ತಾರೆ. ಅವರನ್ನು ರಕ್ಷಿಸಲು ನಮ್ಮಂತ ಸಾವಿರಾರು ವೀರರು ಹುಟ್ಟುತ್ತಾನೆ ಇರುತ್ತಾರೆ. ಕೈ ಎತ್ತಿ ನೀಡಿದರೆ ನೇದೆ, ಕತ್ತಿ ಎತ್ತಿ ನಿಂತರೆ ಬೋದೆ.